ಏನು ಬರ್ತೈತಲ್ಲ ಸರ್, ಅದ್ರ ಅದು ಸಮೀಪ ಬಂದಾಗ ಅಷ್ಟೇ ನಮ್ಮ ಜಿಲ್ಲಾ ಹೋರಾಟ ಸಮಿತಿ ಎಚ್ಚರ ಆಗ್ತೈತಿ.
ಅದಕ್ಕೆ ನಾವು ನಲ್ವತ್ತು ವರ್ಷದ ಹೋರಾಟ ಅಂತ
ಅವಾಗಟ ಮಾಡ್ತಾರ ಅವರು.
ಏ
ಅವಕಾಶ
ಹೇಳಕತ್ತೀವಲ್ರಿ, ನಲ್ವತ್ತು
ಅಲ್ಲ,
ಅವಕಾಶ
ವರ್ಷದಿಂದ ಹೋರಾಟ ಮಾಡೀವಿ ನಾವು.
ಅವಾಗಷ್ಟ ಪ್ರೆಷರ್ ಜಾಸ್ತಿ ಮಾಡೋದು, ಸರ್ಕಾರಕ್ಕೆ
ಅವಕಾಶ ಅವಕಾಶ ಇರ್ತೈತೆ.
ಅವಾಗಟ್ಟ ಸರ್ ಒತ್ತು ಕೊಡ್ತಾರೆ
ಒಂದು ಪ್ರೆಷರ್ ಮಾಡೋದು.
ಅಲ್ಲಲ್ಲ, ಅವಕಾಶ ಇರ್ತೈತೆ.
ನೋಡಿ, ಜಿಲ್ಲಾ ಆಗಲಿ ಗೋಕಾಕ್ ಜಿಲ್ಲಾ ಆಗಲಿ ಅನ್ನೋಂಥ ಧ್ವನಿ ಮಾತ್ರ ನಿರಂತರವಾಗಿ ಐತೆ, ಅದ್ರಾಗ ಇನ್ನೆರಡು ಮಾತಿಲ್ಲ ರೀ.
ಅಂದ್ರೆ ಈಗ ನಿರಂತರ ಐತಂದ್ರೆ ಎಂದೂ ಆಗ್ತದೆ ನಮ್ಗೆ.
ಈ ನಿರಂತರವಾಗಿ ಐತೆ ಐತಲ್ಲ ರೀ, ಯಾವಾಗ ಬಿಟ್ಟದು ಅದನ್ನು?
ಅಂದ್ರೆ ಬಾಜು ಸಂಸ್ಥೆನ ಯಾರಾದ್ರೂ ಅಂತ ಹೇಳ್ತಾರೆ ಸರ್.
ಏ ಇಲ್ಲ ಇಲ್ಲ, ಹಾಗೇನಿಲ್ಲ.
ಇಲ್ಲ, ನಮ್ಮನ್ನು ನೋಡಿ ಅವ್ರು ಎತ್ತಾರೆ ಚಿಕ್ಕೋಡವರು.
ಈಗ ಮ್ಯಾಲ ನಿರಂತರ ನಿರಂತರ ಇರ್ತದೆ ಮೇಲೆ.
ಏನಿಲ್ಲ ಸರ್, ಇಲ್ಲ
ನೀವು ಹಿಂದಿನ ರಿಪೋರ್ಟ್ಗಳು ನೋಡ್ರಿ, ಫಸ್ಟ್ ರಿಪೋರ್ಟ್ಗಳನ್ನ ನೋಡ್ರಿ ನೀವು.
ಫಸ್ಟ್ ಟೈಮ್ ನಮ್ಮನ್ನ ನೋಡಿ ಅವ್ರು ಇದ್ದಾರೆ.
ನಾವು ಮಾಡಿದವ್ರಿ ನಾವು
ಮೊದಲು ಘೋಷಣೆ ಆದದ್ದು ಗೋಕಾಕ, ಅಡ್ಡ ಬಂದದ್ದು ಚಿಕ್ಕೋಡಿ.
ಈ ಸಲ ನಾವು ಚಾಲು
ಅವು ಬಿಟ್ಬಿಡೋಣ ಅವನು. ನೀವು ಹಿಂದಿನ ಹೋಗಿ ಗದ್ದಿಗೌಡ್ರು ಅವೆಲ್ಲ ನೋಡ್ಕೊಳ್ರಿ. ಹಿಂದೆ ಪ್ರೆಸ್ ನಿಮ್ದು ರಿಪೋರ್ಟ ಲೀಡಿಂಗ್ ಪೇಪರ್ಸ್ ಏನಿದ್ದಲ್ಲ ಸಂಯುಕ್ತ ಕರ್ನಾಟಕ, ಅಲ್ಲಿ ನೋಡ್ರಿ, ಗೋಕಾಕ್ ಜಿಲ್ಲಾ ಆಗ್ತಿದ್ದ ಬಾ ಅಂದ್ಕೊಂಡು ಅಲ್ಲಿ ನಡೆದದ್ದು ಅದು. ಇದು ಇದು ವಾಸ್ತವ ಇದು. ಇನ್ನು ಅಲ್ಲೇನೈತಿ, ರಾಜಕೀಯ ಇಚ್ಛೆ ಐತಿ, ಜನ ಐತಿ, ಹೋರಾಟ ಮಾಡ್ತು, ಅಲ್ಲಿ ಆಯ್ತಾ. ನಮ್ಮ ದುರ್ದೈವ ಇತ್ತು, ಇಲ್ಲಿ ತಗೊಬಂದು ಮೊದಲು ನಮ್ಮದಾಗಬೇಕಾಗಿತ್ತು. ಇವೆರಡೂ ಟಕಾಫಾರ್ದಾಗ ಎರಡೂ ಸ್ಥಗಿತಿಟ್ಟಾರೆ. ಹಾಗೆ ನೋಡ್ಬೇಕಾದ್ರೆ ಮಾರಲ್ ನೋಡ್ರಿ, ಈ ಥರದಾಗ ಮೂರು ಇವು ಆಗ್ತಾವ. ಫಸ್ಟ್ ಅವರು ಸರ್ ನೆನಪು ಮಾಡಿದ್ರು, ಹದಿನೆಂಟುನೂರ ಐವತ್ತೆರಡರಾಗ ಮೂರು ಮುನ್ಸಿಪಾಲ್ಟಿ ಆಗ್ತಾವ ಬ್ರಿಟಿಷರ ಕಾಲಕ್ಕೆ. ಒಂದು ಬೆಳಗಾವ, ಎರಡು ನಿಪ್ಪಾಣಿ, ಮೂರು ಗೋಕಾಕ್. ಗೋಕ್ ಮೂರು ಈ ವ್ಯಾಪಾರಿ ಕೇಂದ್ರಗಳಿವ. ರೆವೆನ್ಯೂ ಸರ್ಕಾರಕ್ಕೆ ಹೆಚ್ಚು ರೆವೆನ್ಯೂ ತಂದು ಕೊಡುವಂಥ ಕೇಂದ್ರಗಳಂದ್ರೆ ಬೆಳಗಾವ, ಗೋಕಾಕ ಮತ್ತು ಚಿಕ್ ಇದು ನಿಪ್ಪಾಣಿ.
ನಿಪ್ಪಾಣಿ.
ಚಿಕ್ಕೋಡಿದ್ ಬಿಟ್ಬಿಡ್ರಿ, ನಿಪ್ಪಾಣಿ. ಅವಾಗಿನ ರೆವೆನ್ಯೂದಾಗ ಇದಿರ್ತಾರೆ, ಸರ್ಕಾರಕ್ಕೆ ಹೆಚ್ಚು ಆದಾಯ ತಂದು ಕೊಡೋ ಗೋಕಾಕ್. ಇದು ಬೇಡ, ನೀವು ಕಿತ್ತೂರು ಇತಿಹಾಸ ಹೋಗ್ಬಿಡ್ರಿ ಹಿಂದಿನ ಇತಿಹಾಸದಾಗ. ಇವು ಕಮರ್ಷಿಯಲ್ ಸೆಂಟರ್ಸ್ ರೀ. ಕಿತ್ತೂರ್ಗೂ ಮೇನ್ ಸೋರ್ಸ್ ಆಫ್ ಇನ್ಕಮ್ ಹೋಗ್ತಾ ಇದ್ದದ್ದು ಗೋಕಾಕ್. ಗೋಕಾಕ್ ಸಲುವಾಗಿ ಮೂರು ಸಲ ಯುದ್ಧ ಆಗ್ತದೆ. ಪೇಶ್ವರ ಜೊತೆಗೆ ಯುದ್ಧ ಮಾಡ್ತಾರೆ, ಬ್ರಿಟಿಷರ ಜೊತೆಗೆ ಯುದ್ಧ ಮಾಡ್ತಾರೆ, ಹೈದರಾಲಿ ಜೊತೆಗೆ ಯುದ್ಧ ಮಾಡ್ತಾರೆ. ಅವ್ರದ್ದೆಲ್ಲ ಉದ್ದೇಶ ಏನಿತ್ತಂದ್ರೆ, ಗೋಕಾಕ್ ಒಂದು ಕಮರ್ಷಿಯಲ್ ಕೇಂದ್ರದ, ಅದನ್ನು ನಾವು ತೊಗೊಂಡ್ರೆ ನಮ್ದು ಆದಾಯ ಏನದಲ್ಲ ಹೆಚ್ಚಾಗ್ತಿತ್ತು. ಇದು ಇತಿಹಾಸ ಕೂಡ ಹೇಳ್ತಿದೆ. ಆ್ಯಕ್ಚುಲಿ ನಮ್ಗೆ ಅನ್ಯಾಯ ಆಗಿದೆ. ಈಗ ಆಗಲೇ ನೋಡ್ರಿ, ಈ ಗೋಕಾಕ್ ತಾಲೂಕನ್ನ ಒಂದೇ ಯಾರೂ ಬರ್ದ್ರು ಅಷ್ಟು ಹೊತ್ತು. ಈಗ ಹಿಂದಿನ ನಮ್ದು ಏನೈತಲ್ಲ, ಡಿವೈಡ್ ಮಾಡೋಕ್ಕಿಂತ ಮೊದಲಿನ ಗೋಕಾಕ್ ಐದಾರು ಲಕ್ಷ ಅಂದು ಕಣ್ಣು ಮುಚ್ಚದ ನಮ್ದು ಜನಸಂಖ್ಯೆ.
ಒಳಗಿಂದು
ಬರೀ ಇದು ಓಲ್ಡ್ ಗೋಕಾಕ್ ಏನಿದಲ್ಲ, ತಾಲೂಕು ಏನಿದಲ್ಲ, ಅನ್ಡಿವೈಡೆಡ್ ತಾಲೂಕ ಅಥವಾ ಮೂಡಲ್ಗೆ ನಮ್ದು ಕೂಡ್ಕೊಂಡು ಎರಡೇ ಜಿಲ್ಲೆ ಆದ್ರೂ ಸಹಿತ ಜಿಲ್ಲೆಗೆ ಆಗಬೇಕಾದ್ರೆ ಏನು ಮಾನದಂಡಗಳಲ್ಲ, ಆ ಎಲ್ಲ ಮಾನದಂಡಗಳು ಫಿಟ್ಟಿಂಗ್ ಅದಾವ.
ಇವರು ರಿಕ್ ಹಿಡಿದ್ರೆ
ಎರಡನೇದಾರು ನಾವು ಇದನ್ನು ಮಾಡೋ ಅವಶ್ಯಕತೆ ಇಲ್ಲ. ಏನಂದ್ರೆ ಈಗೇನಾಗ್ತದೆ, ಈಗ ಮಿನಿಸ್ಟ್ರುಗಳು ಅದನ್ನು ಮುಂದೆ ತೊಗೊಂಡಾರ, ಇಲ್ಲಿ ನಮ್ಮವ್ರು ಅದಾರ, ಐದು ಮಂದಿ ಅದಾರ, ನಾಲ್ಕು ಮಂದಿ ಅದಾರ. ಲಾಸ್ಟ್ ವಿಶ್ವಾಸ ಇದು, ಅವ್ರಿಗೆ ವಿಶ್ವಾಸ ಕೊಡೋಣ. ಅವ್ರ ಕಡೆಯಿಂದ ಆಗಲಿಲ್ಲ ಅಂದ್ರೆ ಬರ್ರಿ, ನಾವು ಬೀದಿ ಹೋರಾಟಕ್ಕೆ ಇಳಿತೇವೆ. ನೀವು ಮುಂಚೂಣಿಯಾಗಿರ್ಬೇಕು, ಮುಂಚೂಣಿದಾಗ ನೀವು ಬರ್ಬೇಕು. ನಿಮ್ಮ ಎಲ್ಲ ಏನದಲ್ಲ ಹುದ್ದೆಗಳನ್ನು ತ್ಯಾಗ ಮಾಡಿರಿ, ಗೋಕಾಕ್ ಹೋರಾಟಕ್ಕೆ ಬರ್ರಿ, ನಿಮ್ದು ಇಚ್ಛೆ ಆಯ್ತಂದ್ರೆ. ಅವಾಗ ಯಾವಾಗ ಇದು ಏನಾದರೂ ತಪ್ಪಿ ನಮ್ಮನ್ನು ಏನಾದರೂ ಅನ್ಯಾಯ ಮಾಡಿದಂತ ಗೊತ್ತಾಯ್ತಂದ್ರೆ ಆ ಥರ ಸ್ವರೂಪನ ಬೇರೆ ಇರ್ತದೆ.
ಅನ್ಯಾಯ ಆದ್ರೆ
ಅದಕ್ಕೆ ಎಲ್ಲರೂ ಅವ್ರ ಯಾರು ಅದನ್ನು ಜವಾಬ್ದಾರಿ ತೊಗೊಂಡಲ್ಲ ಪ್ರತಿಯೊಬ್ಬರು ರೆಸ್ಪಾನ್ಸಿಬಲ್ ಆಗ್ತಾರೆ. ಗೋಕಾಕ್ ಒಂದು ಜಿಲ್ಲಾ ಆಗಲಿಲ್ಲ ಅಂದ್ರೆ ಮೇನ್ ಅದನ್ನು ಅದು ಅಪರಾಧ ಅವ್ರ ಮ್ಯಾಗ ಬರ್ತಿದೆ ಮತ್ತು ಹೋರಾಟಕ್ಕೂ ಅವರೇ ಇಳಿಬೇಕಾಗ್ತದೆ. ಅವ್ರು ಆಗಲಿಲ್ಲ ಅಂದ್ರೆ ಮತ್ತು ಜನತೆ ಐತಿ, ಜನತೆಗೆ ಬೇಕಾಗಿದೆ, ಎಕನಾಮಿಕ್ ಲಾಸ್ ಅದ ನಮಗೆ.
ಭಾಳ ತೊಂದರೆ ಇದೆ, ಶಿಕ್ಷಣ ಸಂಸ್ಥೆಗಳಿಲ್ಲ, ಆರೋಗ್ಯ ಕೇಂದ್ರಗಳಿಲ್ಲ. ಸರ್ಕಾರದಿಂದ ನಾ ಬಡ ಇವರು ಬರೋ ಜನಸಾಮಾನ್ಯರ ಪರವಾಗಿ ಹೇಳ್ತೇನೆ. ಹಾಂ, ಅದಕ್ಕೆ ಆ ಜನರಿಗೆ ಏನು ಬೇಕಾಗಿತ್ತಲ್ಲ ಆ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಮಗೆ ಗ್ರ್ಯಾಂಟ್ ಸಿಗ್ತಾ ಇಲ್ಲ. ಇದಕ್ಕಾಗಿ ಮತ್ತು ಬೀದಿಗಿಳಿದು ಸಹಜನ. ಮತ್ತು ಜನ ಎಲ್ಲ ಬೀದಿಗಿಳಿದಾಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದ, ಒಬ್ರಿಬ್ಬರಿಂದ ಸಿಕ್ಕಿಲ್ಲ, ಅದು ನಮಗೆಲ್ಲ ಗೊತ್ತಿದೆ. ನೀವು ಜನ ಯಾವಾಗ ಎಲ್ಲರೂ ಸೇರಿಕೊಂಡು ಒಂದು ಗೂಡಿ ಒಂದು ಮಾಸ್ ಮೂಮೆಂಟ್ ಏನು ಚಾಲೂ ಮಾಡ್ತೀರಿ, ಅದು ಮಾಸ್ ಮೂಮೆಂಟ್ ಯಾವಾಗ ಆಗ್ತಿದೆ ಅಂದ್ರೆ ಈ ನಿರ್ಧಾರದ ಮ್ಯಾಗಿದೆ.
ಅವಾಗ ಅದಕ್ಕೆ
ಗೋಕಾಕನ ಡಿಕ್ಲೇರ್ ಆಯಿತು, it is okay. Declare ಆಗಲಿಲ್ಲ ಅಂದ್ರೆ ಇದನ್ನು ಮಾಸ್ ಮೂಮೆಂಟ್ ಆಗ್ತಿದೆ ಅನ್ನೋದು ಈಗ ತಿಳ್ಕೊಬೇಕು. ಮತ್ತು ಹಿಂದಿನ ಒಂದು ಜನಸಂಖ್ಯೆ ಬೇರೆ ಐತಿ, ಈಗ ಬೇರೆ ಇದೆ. ಯುವಕರು ಅದಾರ, ಕೇಳ್ತಾರೆ, ಅವ್ರಿಗೆ ಗೊತ್ತಾಗ್ತದೆ ನಮ್ಮ ಲಾಸ್ ಎಷ್ಟೈತೆ ಅನ್ನೋದು. ಅದಕ್ಕೆ ಯಾರ್ಯಾರು ಜವಾಬ್ದಾರಿ ತೊಗೊಂಡ್ರಲ್ಲ ಅವರೆಲ್ಲನೂ ಇದನ್ನು ನೋಡ್ಕೊಂಡು ತಮ್ಮ ಜವಾಬ್ದಾರಿ ತಕ್ಕ ಪ್ರಾಮಾಣಿಕತನದಿಂದ ಇದನ್ನು ಜಿಲ್ಲೆ ಮಾಡಿಕೊಡ್ಬೇಕು. ಮಾಡಲಿಲ್ಲ ಅಂದ್ರೆ ಮುಂದೆ ಬರೋದಕ್ಕೂ ಅವರು ರೆಸ್ಪಾನ್ಸಿಬಲ್ ಆಗ್ತಾರೆ, ಸರ್ಕಾರ ರೆಸ್ಪಾನ್ಸಿಬಲ್ ಆಗ್ತದೆ, ಮತ್ತು ಮಾಸ್ ಮೂಮೆಂಟಕ್ಕೆ ಜನ ಬೀದಿಗಿಳಿಬೇಕಾಗ್ತದೆ.
Thank you sir, thank you.
okay.